ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುದಿಮಡುಗು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ನಾಗಮಣಿಮ್ಮ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕಿಂದು ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಬೆಂಬಲಿತ ಬಂಡಾಯ ಅಭ್ಯರ್ಥಿ ಪ್ರಿಯಾಂಕಾ ಜಯಗಳಿಸಿದ್ದಾರೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 15 ಸದಸ್ಯರ ಬಲವಿದ್ದು, ಕಾಂಗ್ರೆಸ್ ಬೆಂಬಲಿತ 12 ಸದಸ್ಯರಿದ್ದು, ಜೆಡಿಎಸ್ ಬೆಂಬಲಿತ 3 ಸದಸ್ಯರಿದ್ದು, ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಸ್ಥಾನಕ್ಕೆ ಗೀತಾ ಹಾಗೂ ಕಾಂಗ್ರೆಸ್ ಬೆಂಬಲಿತ ಬಂಡಾಯ ಅಭ್ಯರ್ಥಿ ಸ್ಥಾನಕ್ಕೆ ಪ್ರಿಯಾಂಕಾ ಗಂಗರಾಜು ನಾಮಪತ್ರ ಸಲ್ಲಿಕೆ ಮಾಡಿದ್ದು, 2 ನಾಮಪತ್ರ ಅಂಗೀಕಾರವಾಗಿ ಚುನಾವಣಾಧಿಕಾರಿ ಗೌಪ್ಯ ಮತದಾನ ನಡೆಸಲಾಗಿದ್ದು, ಇದ್ರೆ ಗೀತಾ ಅವರು 5 ಮತಗಳನ್ನು ಪಡೆದಿದ್ದರೆ ಪ್ರಿಯಾಂಕಾ ಗಂಗರಾಜ್ ಅವರು 9 ಮತಗಳನ್ನು ಪಡೆದು ಮುಂದಿನ ಅವಧಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಸುಭಾನ್ ಸಾಬ್ ಘೋಷಣೆ ಮಾಡಿದ್ದಾರೆ. ಇನ್ನು ಚುನಾವಣೆ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ರಾಯಲ್ಪಾಡು ಪೊಲೀಸರಿಂದ ಬಿಗಿ ಭದ್ರತೆ ಕೂಡ ಕಲ್ಪಿಸಲಾಗಿತ್ತು.
2024ರಂದು ಮುದಿಮಡುಗು ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪ ಅಧ್ಯಕ್ಷ ಚುನಾವಣೆಗೆ ಎರಡು ನಾಮಪತ್ರ ಸ್ವೀಕೃತ ಆಗಿದ್ವು. ಎರಡೂ ಕೂಡ ಕ್ರಮಬದ್ಧವಾಗಿದೆ. ಆದ್ದರಿಂದ ನಾವು ಚುನಾವಣೆ ನಡೆಸ್ತೀವಿ. ಈ ಚುನಾವಣೆಯಲ್ಲಿ ಗೀತಾ ಅನ್ನೋರು 5 ಮತಗಳು ಪಡೆದಿದ್ದಾರೆ ಮತ್ತು ಪ್ರಿಯಾಂಕಾ ಅನ್ನೋರು 9 ಮತಗಳು ಪಡೆದಿದ್ದಾರೆ. ಆದ್ದರಿಂದ ಅತ್ಯಧಿಕ ಮತಗಳು ಹೊಂದಿರುವ ಶ್ರೀಮತಿ ಪ್ರಿಯಾಂಕಾ ಅವರನ್ನು ಮುದಿಮಡುಗು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಘೋಷಣೆ ಮಾಡ್ತೀವಿ.
ನನ್ನ ಹೆಸರು ಪ್ರಿಯಾಂಕಾ ಅಂತ. ಈ ಮುದಿಮಡುಗು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರ ಒಕ್ಕೂಟದಿಂದ ನಾನು ಗೆದ್ದಿರುತ್ತೇನೆ.
ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ಗೆದ್ದಿರುತ್ತೇನೆ.
ಗ್ರಾಮಸ್ಥರಿಗೂ ಮತ್ತು ನನಗೆ ಸಹಾಯ ಮಾಡಿದವರಿಗೂ ಎಲ್ಲರಿಗೂ ಧನ್ಯವಾದಗಳು.
ಪಕ್ಷಾತೀತವಿಲ್ಲದೆ ಈ ಪಂಚಾಯತಿಯನ್ನು ನಡೆಸಿಕೊಡುವುದೇ ನನ್ನ ಉದ್ದೇಶವಾಗಿರುತ್ತದೆ. ಅಭಿವೃದ್ಧಿ ಕೆಲಸಗಳನ್ನು ಇನ್ನಷ್ಟು ಜಾಸ್ತಿ ಮಾಡಿ ಈ ಪಂಚಾಯತಿ ಮತ್ತೆ ಗ್ರಾಮಗಳನ್ನು ಅಭಿವೃದ್ಧಿ ಮಾಡೋದು ಮುಖ್ಯ ಉದ್ದೇಶವಾಗಿರುತ್ತದೆ. ಯಾವುದೇ ರೀತಿಯ ಪಕ್ಷಾತೀತ ಈ ಪಂಚಾಯತಿಯಲ್ಲಿ ಇನ್ಮೇಲೆ ನಡೆಯಲ್ಲ. ನಾನಿರೋವರೆಗೂ ಯಾವುದು ನಡೆಯಲ್ಲ.